ನಾವಿಲ್ಲಿ ನೂರು ವರ್ಷಗಳಿಂದ ಇವ ಈ ಪ್ರದೇಶದಲ್ಲಿ ವಾಸವಾಗಿದ್ದೀವಿ ನಮಗೆ ಹಲವಾರು ಸಮಸ್ಯೆಗಳಿದೆ ಮುಖ್ಯವಾಗಿ ಈಗ ರಸ್ತೆ ಸಮಸ್ಯೆ ಅಂತ ಆಗಿರ್ಬೋದು ಚರಂಡಿ ಸಮಸ್ಯೆ ಆಗಿರ್ಬೋದು ಮತ್ತು ಅಕ್ಕಪತ್ರ ಸಮಸ್ಯೆ ಆಗಿರ್ಬೋದು ಈ ಆದಿವಾಸಿಗಳು ಹಲವಾರು ಸಮಸ್ಯೆಗಳಿಂದ ಇಲ್ಲಿ ಒದ್ದಾಡ್ತಾ ಇದ್ದೇವೆ ಇದಕ್ಕಾಗಿ ನಾವು ಒಂದು ಗ್ರಾಮ ಪಂಚಾಯತಿ ಚುನಾವಣೆ ನಾವು ಹಿಂದೆ ಬಹಿಷ್ಕಾರ ಮಾಡಿದಾಗ ಅವಾಗ ತಹಸೀಲ್ದಾರ್ ಗ್ರಾಮಕ್ಕೆ ಬಂದು ನಮಗೆ ತಕ್ಷಣವಾಗಿ ಎಲ್ಲವನ್ನು ಒಂದು ತಿಂಗಳಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಮಾಡಿದರು ಅದಾಗಿ ಈಗ ಮೂರು ವರ್ಷ ಆಗಿದೆ ಹೋದ ವರ್ಷ ನಾವು ವಿಧಾನಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಿದ್ವಿ ಆ ಸಂದರ್ಭದಲ್ಲಿ ಬ ಪೂರ್ತಿ ಬನ್ನೂರು ಗ್ರಾಮಸ್ಥರ ಒಟ್ಟಿಗೆ ಸೇರಿ ನಾವು ಬಹಿಷ್ಕಾರ ಮಾಡಿರುವಂಥದ್ದು ಆಗ ಸಹ ವಿ ತಹಸೀಲ್ದಾರ್ ಬಂದು ಒಂದು ತಿಂಗಳಲ್ಲಿ ಎಲ್ಲ ಕ್ರಮವನ್ನು ನಾವು ತಗೊಂಡು ಸರಿ ಮಾಡಿಕೊಡ್ತೇವೆ ಅಂತ ಹೇಳಿದ್ರು ನಂತರ ಒಂದು ವರ್ಷ ಆಗ್ತಾ ಬಂತು ಇನ್ನು ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ ಹಾಗಾಗಿ ಈ ಸಲ ನಾವು ಒಂದು ಪತ್ರವನ್ನು ಬರೆದಿದ್ದೀವಿ ಲೋಕ ನಮ್ಮ ಚುನಾವಣಾ ಆಯೋಗಕ್ಕೆ ಪತ್ರ ಬರೆದಿದ್ದೇವೆ ಈ ಸಲ ನಮಗೆ ರಸ್ತೆ ಆಗಿರ್ಬೋದು ಹಕ್ಕುಪತ್ರ ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು ಚರಂಡಿ ವ್ಯವಸ್ಥೆ ಆಗಿರ್ಬೋದು ಮತ್ತು ಇತರ ಸಮಸ್ಯೆಗಳನ್ನು ತಕ್ಷಣವಾಗಿ ಸರಿ ಮಾಡಲಿಲ್ಲದಿದ್ದರೆ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ಇಲ್ಲಿಂದ ಹಲವಾರು ನಮ್ಮ ಮಕ್ಕಳು ನಾವು ವಾಸವಾಗಿರುವಂಥ ಅರಣ್ಯ ಪ್ರದೇಶಗಳಲ್ಲಿ ಇಲ್ಲಿಂದ ಮಕ್ಕಳು ಶಾಲೆ ಹೋಗಬೇಕಾದ್ರೆ ಅವರಿಗೆ ಸರಿಯಾದ ದಾರಿ ಇರೋದಿಲ್ಲ ಸರಿಯಾದ ಮಳೆಗಾಲದಲ್ಲಿ ನೀರು ಚರಂಡಿ ಸರಿ ವ್ಯವಸ್ಥೆ ಇರೋದಿಲ್ಲ ನಡ್ಕೊಂಡು ಹೋಗಬೇಕಾಗ್ತದೆ ಮತ್ತು ಏನು ಪೇಷೆಂಟ್ಗಳಿರ್ತಾರೆ ಹುಷಾರಿಲ್ಲದ ಸಂದರ್ಭದಲ್ಲಿ ಅವ್ರನ್ನ ಆಸ್ಪತ್ರೆಗೆ ತಗೊಂಡು ಹೋಗಲಿಕ್ಕೆ ನಮಗೆ ರಸ್ತೆ ಸೌ ಸೌಲಭ್ಯ ಯಾವುದೂ ಇರೋದಿಲ್ಲ ನಮಗೆ ಸ್ಟ್ರೀಟ್ ಲೈಟ್ ಬೇಕಂತ ಕೇಳಿರ್ತೀವಿ ಅದನ್ನು ಸರಿಯಾಗಿ ಮಾಡಿಕೊಟ್ಟಿರೋದಿಲ್ಲ ಹಾಗಾಗಿ ಇದನ್ನೆಲ್ಲ ಹೇಳಿ ನಾವು ಈ ಸಲ ಚುನಾವಣೆ ಬಹಿಷ್ಕಾರಕ್ಕೆ ನಾವು ಲೋ ನಾವು ಚುನಾವಣಾ ಆಯೋಗಕ್ಕೆ ನಾವು ಪತ್ರ ಬರೆದಿದ್ವಿ ಅದನ್ನು ಪರಿಶೀಲನೆಯಾಗಿ ಮೊನ್ನೆ ತಹಸೀಲ್ದಾರ್ ಇಲ್ಲಿ ಬಂದಿದ್ದರು ಬಂದು ನಮಗೆ ಕೇವಲ ಒಂದು ಆಶ್ವಾಸನನ್ನು ಕೊಟ್ಟೋಗಿದ್ದಾರೆ ನಾವು ಮಾಡ್ತೇವೆ ಅಂತೇಳಿ ಅದು ನಮಗೆ ನೂರಕ್ಕೆ ನೂರ ಪಷ್ಟು ನಮಗೆ ನಂಬಿಕೆ ಇಲ್ಲ ಯಾಕಂತ ಹೇಳಿದ್ರೆ ಇದು ಮೂರು ಸಲ ನಾವು ನೋಡಿಬಿಟ್ಟವರು ಹಾಗಾಗಿ ತಹಸೀಲ್ದಾರ್ವರು ಏನು ಹೇಳಿ ಹೋಗಿದಾರೋ ಅದನ್ನ ನಮಗೆ ಲಿಖಿತ ರೂಪದಲ್ಲಿ ಅವರು ಬರೆದು ನಮಗೆ ಕೊಡಬೇಕು ಈ ಕ ಕೆಲಸಗಳನ್ನು ನಾವು ಇಂಥ ದಿನದಲ್ಲಿ ಇಂಥ ಟೈಮ್ ಒಳಗೆ ನಾವು ಮಾಡಿ ಕೊಡ್ತೇವೆ ಇಂಥ ಟೈಮ್ ಒಳಗೆ ಮಾಡಿ ಕೊಟ್ಟು ನೀವು ಚುನಾವಣೆಯಿಂದ ಹಿಂದೆ ಸರಿ ಅಂತ ಹೇಳಿ ಹೇಳಿದರೆ ಮಾತ್ರ ನಾವು ಈ ಚುನಾವಣೆಯಿಂದ ಹಿಂದೆ ಉಳಿಯುತ್ತೇವೆ ಅಂತ ಹೇಳ್ತೇವೆ ವಿನಃ ಯಾವುದೇ ಕಾರಣಕ್ಕೂ ಮುಂದಿನ ನಾವು ಇನ್ನು ಈಗ ಕೆಲವೊಂದು ನಾವು ಇಲ್ಲಿ ಗ್ರಾಮದಲ್ಲಿ ಮಾತ್ರ ಹೇಳಿದ್ದೀವಿ ನಾವು ಮ ಬರೋ ತಿಂಗಳಲ್ಲಿ ಒಂದು ಐದನೇ ತಾರೀಕು ಆರನೇ ತಾರೀಕಲ್ಲಿ ಇಡೀ ಬನ್ನೂರು ಗ್ರಾಮದಲ್ಲಿ ಒಟ್ಟಿಗೆ ಸೇರಿ ನಾವು ಚುನಾವಣಾ ಬಹಿಷ್ಕಾರವನ್ನು ಕರೆ ಕೊಡಬೇಕಂತ ನಾವು ಆಲೋಚನೆ ಮಾಡಿದ್ದೇವೆ ಸಂಪೂರ್ಣವಾಗಿ ನಮಗಿರುವಂಥ ಹಕ್ಕು ಪತ್ರ ಸಮಸ್ಯೆ ಆಗಿರ್ಬೋದು ರಸ್ತೆಗಳ ಸಮಸ್ಯೆ ಆಗಿರ್ಬೋದು ಚರಂಡಿ ವ್ಯವಸ್ಥೆ ಆಗಿರ್ಬೋದು ಇತರ ಮೂಲಭೂತ ಸೌಕರ್ಯಗಳು ಏನೇನು ಈಗ ನೀರಿನ ಸಮಸ್ಯೆ ತುಂಬ ಇದೆ ಈ ಅದರ ಬಗ್ಗೆ ಕೇಳೋರೇ ಯಾರಿಲ್ಲ ಈ ತರ ಸಮಸ್ಯೆಗಳಾಗಿದೆ ಇದನ್ನೆಲ್ಲ ಅಂತ ಅಂತೇಳಿ ಲಿಖಿತ ರೂಪದಲ್ಲಿ ಕೊಟ್ಟರೆ ಮಾತ್ರ ನಾವು ಚುನಾವಣೆ ಬಹಿಷ್ಕಾರದಿಂದ ಹಿಂದೆ ಸರಿತೇವೆ ನಾ ಯಾವುದೇ ಕಾರಣಕ್ಕೂ ಚುನಾವಣಾ ಬಹಿಷ್ಕಾರದಿಂದ ಹಿಂದೆ ಸರುವುದಿಲ್ಲ ಅಂತೇಳಿ ನಾವು ಮೂಲಕ ಈ ಮೂಲಕ ನಾವು ತಹಸೀಲ್ದಾರ್ ಸರ್ಕಾರಕ್ಕೆ ನಾವು ತಿಳಿಸ್ತಾ ಇದ್ದೇವೆ ನಾವು ಒಟ್ಟು ಇಲ್ಲಿ ಐದು ತಲೆಮಾರಿಂದ ವಾಸ ಮಾಡ್ತಾ ಇದ್ದೇವೆ ಆದ್ರ ಸಹ ನಮಗೆ ಇಲ್ಲಿ ರಸ್ತೆ ಅಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ರಸ್ತೆ ಅಂದರೆ ನಮ್ಮಲ್ಲಿ ಇರುವಂತಹ ಮೂಲ ಸೌಲಭ್ಯಗಳು ರಸ್ತೆ ಆಗುವಂಥದ್ದು ನೀರಿನ ಸೌಲಭ್ಯ ಬೀದಿ ದೀಪಗಳು ಇದೆಲ್ಲ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅಂದರೆ ನಾವು ಈ ಕಾಡು ಬದಿಯಲ್ಲಿ ವಾಸವಾಗಿದ್ದೀವಿ ಆದರೆ ಇಲ್ಲಿ ಕಾಡು ಕಾಡು ಬದಿಯಲ್ಲಿದ್ದರೂ ಸಹ ನಮಗಿಲ್ಲಿ ಬೇಕಾಗಿರೋ ಮೂಲ ಸೌಲಭ್ಯ ಯಾವುದು ಸಹ ಸರ್ಕಾರದಿಂದ ಇಷ್ಟುವರೆಗೂ ನಮಗೆ ಮಾಡಿಕೊಟ್ಟಿಲ್ಲ ತುಂಬ ಸಲ ಅರ್ಜಿ ಸಹ ಕೊಟ್ಟಿದ್ದೇವೆ ಬಂದು ಓಟಿಗೆ ನಿಂತವರೆಲ್ಲ ಬರ್ತಾರೆ ನೋಡ್ತಾರೆ ಓಟ್ ಕೇಳ್ತಾರೆ ಹೋಗ್ತಾರೆ ಆಯಿತು ಮಾಡಿಸಿ ಕೊಡು ಅಂತಾರೆ ಮತ್ತೆ ಓಟ್ ಹಾಕಿದ ನಂತರ ವಿನಾದ ನಂತರ ಈ ಕಡೆ ಬರೋದೇ ಇಲ್ಲ ಯಾವ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂದರೆ ನಾವು ಆದಿವಾಸಿಗಳು ಇನ್ನೂ ಆದಿವಾಸಿಗಳಾಗಿ ಹಿಂದುಳಿಲಿ ಅಂತೇಳಿ ಅವರ ಮನೋಭಾವನೆ ಏನೋ ಗೊತ್ತಿಲ್ಲ ಆದರೆ ನಾವು ಎಲ್ಲರೂ ಅಂದರೆ ನಾವು ಬೆಳಿಗ್ಗೆ ಎದ್ದು ಕಾಲೇಜಿಗೆ ಹೋಗ್ಬೇಕು ಅಥವಾ ಸ್ಕೂಲ್ ಜಾಬ್ ಮಾಡ್ತಿದ್ದೀವಿ ಜಾಬ್ ಹೋಗಬೇಕು ಬರುವಾಗ ಆನೆ ಗಲಾಟೆ ಆಗಿರ್ಬೋದು ಇಲ್ಲಿ ಕಾಡು ಪ್ರಾಣಿಗಳ ಗಲಾಟೆ ಇದೆ ಒಂದು ಬೀದಿಲ್ಲಿ ದೀಪ ಇಲ್ಲ ರಸ್ತೆ ರಸ್ತೆ ಸರಿ ಇಲ್ಲ ವೆಹಿಕಲ್ಸ್ ವ್ಯವಸ್ಥೆ ಇಲ್ಲ ಯಾವುದ್ರೂ ಸಹ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿ ಈ ಮೂಲಕ ಕೇಳಿಕೊಳ್ತೀನಿ.